ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಮೊದಲಿಗೆ ನಮ್ಮ ಜೀವನದಲ್ಲಿ ದೈಹಿಕ ಕಾಯಿಲೆ ಆಗಿರ್ಬೋದು ಅಥವಾ ಮಾನಸಿಕ ಕಾಯಿಲೆ ಆಗಿರ್ಬೋದು, ಏನು ಸಂಕಷ್ಟಗಳು ಬರ್ತವೆ ಅವೆಲ್ಲವೂ ಕೂಡ ಒಂದು ಕರ್ಮಾನುಸಾರವಾಗಿ ಬರುತ್ತೆ. ಮತ್ತು ಬ್ಯಾಡ್ ಮೆಮೊರೀಸಿಂದ ಮತ್ತು ಕೆಲವು ಘಟನೆಗಳಿಂದ ಎಮೋಷನ್ ಸ್ಟಕ್ ಆಗಿ ನಮ್ಮ ಜೀವನದಲ್ಲಿ ಕಾಯಿಲೆ ರೂಪದಲ್ಲಿ ಹೊರಗೆ ಬರ್ತಿರುತ್ತೆ. ದೈಹಿಕವಾಗಿ ಕಾಯಿಲೆ ಬಂದಾಗ ನಾವೇನಂತ ಅಂದ್ಕೊಳ್ತೀವಿ, ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ, ಇಲ್ಲಾಂದರೆ ಬ್ಯಾಡ್ ಲೈಫ್ ಸ್ಟೈಲಿಂದ ಬಂದಿದೆ ಅಂತ ತಿಳ್ಕೊಳ್ತೀವಿ. ಕಾಯಿಲೆನೂ ಕೂಡ ನಮ್ಮ ದೈಹಿಕ ಕಾಯಿಲೆ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಮ್ಮ ಒಂದು ಮಾನಸಿಕವಾಗಿ ಕಾಯಿಲೆನ ಗುಣಪಡಿಸ್ಕೊಂಡಾಗ ಅಥವಾ ಇನ್ನಿತರ ಕೆಲಸ ಕಾರ್ಯಗಳನ್ನು ನಾವು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೋದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Pooja. I'm a certified healer, manifestation coach ಮತ್ತು NLP practitioner ಕೂಡ. ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಿದ್ದೆ, ಕೆಲವು ಟೆಕ್ನಿಕ್ಸ್ಗಳ ಬಗ್ಗೆ ಹೇಳಿದೆ, ಹೇಗೆ ನಮ್ಮ ಲೈಫಲ್ಲಿ ಹೆಲ್ತನ್ನು ಮತ್ತು ಮನಿನ, ರಿಲೇಷನ್ಶಿಪ್ಪನ್ನು ಮತ್ತು ಕರಿಯರ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಸಿಂಪಲ್ ಟಿಪ್ಸ್ನ ಹೇಳಿದ್ದೆ. ಈ ಸಂಚಿಕೆಯಲ್ಲೂ ಕೂಡ ಇನ್ನಷ್ಟು ಟೆಕ್ನಿಕ್ಸ್ಗಳೊಂದಿಗೆ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಮ್ಮ ಜೀವನದಲ್ಲಿ ದೈಹಿಕ ಕಾಯಿಲೆ ಆಗಿರ್ಬೋದು ಅಥವಾ ಮಾನಸಿಕ ಕಾಯಿಲೆ ಆಗಿರ್ಬೋದು, ಏನು ಸಂಕಷ್ಟಗಳು ಬರ್ತವೆ ಅವೆಲ್ಲವೂ ಕೂಡ ಒಂದು ಕರ್ಮಾನುಸಾರವಾಗಿ ಬರುತ್ತೆ. ಇನ್ನು ಒಂದು ಚೈಲ್ಡ್ಹುಡ್ ಟ್ರಾಮಾಸಿಂದ ಮತ್ತು ಬ್ಯಾಡ್ ಮೆಮೊರೀಸಿಂದ ಮತ್ತು ಕೆಲವು ಘಟನೆಗಳಿಂದ ಎಮೋಷನ್ ಸ್ಟಕ್ ಆಗಿ ನಮ್ಮ ಜೀವನದಲ್ಲಿ ಕಾಯಿಲೆ ರೂಪದಲ್ಲಿ ಹೊರಗೆ ಬರ್ತಿರುತ್ತೆ. ಸೊ ದೈಹಿಕವಾಗಿ ಕಾಯಿಲೆ ಬಂದಾಗ ನಾವೇನಂತ ಅಂದ್ಕೊಳ್ತೀವಿ, ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ, ಇಲ್ಲಾಂದರೆ ಬ್ಯಾಡ್ ಲೈಫ್ ಸ್ಟೈಲಿಂದ ಬಂದಿದೆ ಅಂತ ತಿಳ್ಕೊಳ್ತೀವಿ. ಆದರೆ ಮಾನಸಿಕ ಕಾಯಿಲೆನೂ ಕೂಡ ನಮ್ಮ ದೈಹಿಕ ಕಾಯಿಲೆ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಮ್ಮ ಒಂದು ಮಾನಸಿಕವಾಗಿ ಕಾಯಿಲೆನ ಗುಣಪಡಿಸ್ಕೊಂಡಾಗ ದೈಹಿಕ ಕಾಯಿಲೆಗಳ ಜೊತೆಗೆ ನಮ್ಮ ಹಣಕಾಸಿನ ವಿಚಾರಗಳಾಗಿರ್ಬೋದು ಅಥವಾ ನಮ್ಮ ಸಂಬಂಧಗಳಲ್ಲಾಗಿರ್ಬೋದು ಅಥವಾ ಇನ್ನಿತರ ಕೆಲಸ ಕಾರ್ಯಗಳನ್ನು ನಾವು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೋದು. ಸೊ ಹಾಗಾಗಿ ನಮ್ಮ ಮನಸ್ಸನ್ನು, ಅಂದರೆ ಕಳೆದ ಸಂಚಿಕೆಯಲ್ಲಿ ಹೇಳ್ದಂಗೆ ನಮ್ಮ ಥಾಟ್ಸ್ ಆಗಿರ್ಬೋದು, ನಮ್ಮ ಎಮೋಷನ್ಸ್ ಆಗಿರ್ಬೋದು, ನಮ್ಮ ಬಿಲೀಫ್ ಸಿಸ್ಟಮಿಂದ ನಾವೇನನ್ನೆಲ್ಲ ಅಟ್ರಾಕ್ಟ್ ಮಾಡಿರ್ತೀವಿ ಅಂತಂದರೆ, ನಮ್ಮ ಜೀವನದಲ್ಲಿ ನಾವು ಏನನ್ನಿದ್ದೀವಿ ಅದು ನಾವು ಅಟ್ರಾಕ್ಟ್ ಮಾಡಿರೋವಂಥ ಜೀವನ. ಸೊ ಹಾಗಾಗಿ ಅದನ್ನು ಬೆಟರ್ ಮಾಡ್ಕೊಳ್ತಾ ಹೋದಾಗ ನಮ್ಮ ಲೈಫಲ್ಲಿ ಒಳ್ಳೆ ಪಾಸಿಟಿವ್ ಥಿಂಗ್ಸ್ನ ನಾವು ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ನಾವು ನಮ್ಮ ಮನಸ್ಸಿನ ಮೂಲಕ ಕೆಲವೊಂದಷ್ಟು ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡ್ಕೊಳ್ತಾ ನಾವು ಸಂಕಷ್ಟಕ್ಕೆ ಒಳಗಾಗ್ತೀವಿ. ಸೊ ಹಾಗಾಗಿ ನಾವು ಹೇಳ್ಬೋದು, ಉದಾಹರಣೆಗೆ ನನ್ನ ಮನಸ್ಸು ಯಾವಾಗಲೂ ನಾನು ನನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ, ಅಥವಾ ನನ್ನ ಮನಸ್ಸಿನಲ್ಲಿ ಎಲ್ಲವೂ ನನಗೆ ನನ್ನ ಪರವಾಗಲಿ ಅಂತ ನಾವು ಬಯಸಿದರೂ ಸಹ ಯಾಕೆ ನನ್ನ ಜೀವನದಲ್ಲಿ ಕಾಯಿಲೆ ಆಗಿರ್ಬೋದು ಅಥವಾ ಸಂಕಷ್ಟಗಳಾಗಿರ್ಬೋದು ಪದೇ ಪದೇ ಬರುತ್ತೆ ಅಂತ ನೀವು ಹೇಳೋದಾದರೆ, ಏನು ನಮ್ಮ ಮನಸ್ಸಿನ ಒಂದು ಸ್ಥಿತಿಯಲ್ಲಿ ನಾವು ನಮಗೆ ಒಳ್ಳೇದಾಗಬೇಕು ಅಂತ ಅಂದ್ಕೊಳ್ಳೋದು ಅಥವಾ ನನ್ನ ಜೀವನದಲ್ಲಿ ಎಲ್ಲವೂ ನನಗೆ ಒಳ್ಳೇದಾಗಬೇಕು ಅಂತ ಅಂದ್ಕೊಳ್ಳೋದು ಕೇವಲ 5%. ಅಂದರೆ ಕಾನ್ಷಿಯಸ್ ಮೈಂಡಿಂದ 5% ಮಾತ್ರ ನಾವು ಅದನ್ನು ಹೇಳ್ತಾ ಹೋಗ್ತೀವಿ. ಉಳಿದ 95% ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಅದು ಬೇರೆ ರೀತಿಯೇ ವರ್ಕ್ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ನಮ್ಮ ಒಂದು ಕರ್ಮ ಅಂತ ಹೇಳಿದೆ, ಕರ್ಮಾನುಸಾರವಾಗಿ ನಮ್ಮ ಜೀವನ ನಡೀತಾ ಇರುತ್ತೆ. ಇನ್ನು ಒಂದು ಚೈಲ್ಡ್ಹುಡ್ ಟ್ರಾಮಾಸು. ಈ ಚೈಲ್ಡ್ಹುಡ್ ಟ್ರಾಮಾಸು ಹೇಗೆ ನಾವು ನಮ್ಮ ಒಂದು ಚಿಕ್ಕ ವಯಸ್ಸಲ್ಲಿ ಬಾಲ್ಯದಲ್ಲಿ ಪ್ರೋಗ್ರಾಮ್ ಆಗಿರುತ್ತೋ, ಸೊ ಅದನ್ನು ದೊಡ್ಡವರಾದ್ಮೇಲೆ ನಾವು ರೀಪ್ರೋಗ್ರಾಮ್ ಮಾಡ್ಕೊಂಡಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಮಾನಸಿಕವಾಗಿ ಯಾವಾಗ ಬಳಲ್ತೀವಿ, ಸೊ ದೈಹಿಕವಾಗಿ ಕಾಯಿಲೆಗಳು ಬರ್ತಾ ಹೋಗ್ತವೆ ಮತ್ತು ಹಣದ ವಿಚಾರಗಳು, ಕೆಲಸಗಳ ಕಾರ್ಯಗಳಲ್ಲಿ ತುಂಬ ಹೊಡೆತ ಬೀಳುತ್ತೆ. ಸೊ ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಸಬ್ಕಾನ್ಷಿಯಸ್ ಮೈಂಡಿಗೆ ನಾವು ಟ್ರೈನ್ ಮಾಡ್ತಾ ಹೋದಾಗ ತುಂಬ ತುಂಬ ವಿಚಾರಗಳು ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಆಟೋ ಪೈಲಟ್ ಮೋಡಲ್ಲಿ ನಾವು ರನ್ ಆಗ್ತಾ ಹೋಗ್ತಿರ್ತೀವಿ. ಅಂದರೆ ನಾವು ಚಿಕ್ಕ ವಯಸ್ಸಿಂದ ಬಾಲ್ಯದಲ್ಲಿ ಏನನ್ನು ಕಲಿತಿರ್ತೀವಿ ಅದನ್ನೇ ಅಳವಡಿಸ್ಕೊಂಡು ಅದನ್ನು ಚೇಂಜ್ ಮಾಡ್ದಲ್ಲೇ ಆಟೋ ಪೈಲಟ್ ಮೋಡಲ್ಲಿ ರನ್ ಆಗ್ತಾ ಹೋಗಿರ್ತೀವಿ. ಹಾಗಾಗಿ ಕೆಲವೊಂದಷ್ಟು ಟೆಕ್ನಿಕ್ಸ್, ಸಿಂಪಲ್ ಆಗಿರೋ ಟೆಕ್ನಿಕ್ಸ್ನ ನಾವು ಕಲಿತಾ ಹೋದಾಗ ನಮ್ಮ ಜೀವನದಲ್ಲಿ ದೊಡ್ಡದಾದ ಒಂದು ಮಿರಾಕಲ್ ನಡೆಯುತ್ತೆ ಆ್ಯಂಡ್ ದೊಡ್ಡದಾದ ಒಂದು ಬದಲಾವಣೆಗಳು ಆಗ್ತವೆ. ಹಾಗಾಗಿ ಪ್ರತಿನಿತ್ಯವೂ ನಾವು ಬೆಳಗ್ಗೆ ಎದ್ದಾಗ ಅರ್ಧ ಗಂಟೆ ನಮಗೆ ಅಂತ ಸಮಯ ಕೊಟ್ಕೊಳ್ಳೇಬೇಕಾಗತ್ತೆ.
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಸೊ ಈ ಒಂದು ಸಮಯದಲ್ಲಿ ಕೆಲವೊಂದಷ್ಟು ಸಿಂಪಲ್ ಟೆಕ್ನಿಕ್ಸನ್ನ ಮಾಡೋ ಮೂಲಕ ತುಂಬ ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿ ಬದಲಾವಣೆ ನಾವು ಕಾಣ್ಬೋದು. ಸೊ ಇಲ್ಲಿ ಟೆಕ್ನಿಕ್ಸ್ಗಳ ವಿಚಾರಕ್ಕೆ ಬಂದಾಗ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ಗ್ರ್ಯಾಟಿಟ್ಯೂಡ್ ಥಿಂಗ್ಸ್ ಬಗ್ಗೆ. ಸೊ ಗ್ರ್ಯಾಟಿಟ್ಯೂಡ್ ದಿನ ಪ್ರತಿನಿತ್ಯವೂ ನಾವು ಗ್ರ್ಯಾಟಿಟ್ಯೂಡ್ ಸಲ್ಲಿಸಲೇಬೇಕಾಗತ್ತೆ. ಯಾಕೆಂತಂದರೆ ಒಬ್ಬ ಮನುಷ್ಯನಲ್ಲಿ ನಾವು ಜೀವನದಲ್ಲಿ ಗ್ರೇಟ್ಫುಲ್ ಆಗಿಲ್ಲ ಯಾವುದಕ್ಕೂ ಅಂತಂದರೆ, ಯಾವ ವಿಚಾರಕ್ಕೂ ನಾವು ಗ್ರೇಟ್ಫುಲ್ ಆಗಿಲ್ಲ ಅಂತಂದರೆ ಅದು ನಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಒಂದು ದೇಹಕ್ಕಾಗಿರ್ಬೋದು ಅಥವಾ ನಾವು ನಮ್ಮ ಬೆಳಗ್ಗೆ ಎದ್ದಿದ ತಕ್ಷಣವೇ ನಾವು ಗ್ರೇಟ್ಫುಲ್ ಸಲ್ಲಿಸೋದಾಗಿರ್ಬೋದು, ಜರ್ನಲಿಂಗ್ ಮಾಡೋದಾಗಿರ್ಬೋದು, ಒಂದು 5 ವಿಚಾರಗಳಿಗೆ ನಮ್ಮ ಒಂದು ಜೀವನದಲ್ಲಿ ಯಾವುದ್ಯಾವುದು ಒಳ್ಳೆಯ ವಿಚಾರಗಳಿದೆ ಅದನ್ನು ನಾವು 5 ವಿಚಾರಗಳನ್ನ ಬರಿತಾ ಹೋದಾಗ ನಿಜವಾಗ್ಲೂ ನಮಗೆ ಒಂದು ಮ್ಯಾಜಿಕಲ್ ರೀತಿಯಲ್ಲಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನಾವು ಗ್ರ್ಯಾಟಿಟ್ಯೂಡ್ ಸಲ್ಲಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಸೆಲ್ಫ್ ಲವ್, ಎರಡನೇ ಟೆಕ್ನಿಕ್ ಬಂದು ಸೆಲ್ಫ್ ಲವ್. ಸೊ ಈ ಒಂದು ಸೆಲ್ಫ್ ಲವ್ ಯಾಕೆ ನಮ್ಮ ಒಂದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳೋದಾದರೆ, ಇವಾಗ ನಮ್ಮ ದೇಹಕ್ಕೆ ಕಾಯಿಲೆಗಳು ಬರ್ತವೆ. ಸೊ ಯಾವಾಗ ಈ ಒಂದು ಸೆಲ್ಫ್ ಲವ್ ಇರೋದಿಲ್ವೋ ಆಗ ಒಂದು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರ್ತಾ ಹೋಗ್ತವೆ, ಅದನ್ನು ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಈ ಸೆಲ್ಫ್ ಲವ್ ಏನು ಮಾಡಬೇಕಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ಕೂಡಲೇ ನೀವು ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತೀರಾ ಅಲ್ವಾ, ಗ್ರ್ಯಾಟಿಟ್ಯೂಡ್ ಸಲ್ಲಿಸಲಿಕ್ಕೆ ಒಂದು 2 ನಿಮಿಷಗಳ ಕಾಲ ಸಾಕಾಗುತ್ತೆ. ಸೊ ಗ್ರ್ಯಾಟಿಟ್ಯೂಡ್ ಸಲ್ಲಿಸಾದ್ಮೇಲೆ ಮಿರರ್ ಮುಂದೆ ನಿಂತ್ಕೊಳ್ತಾ ನಿಮಗೆ ನೀವು ಸಾರಿ ಹೇಳ್ಕೊಳ್ತಾ, ನಿಮಗೆ ನೀವು thank you ಹೇಳ್ಕೊಳ್ತಾ, ನಿಮಗೆ ನೀವು I love you ಅಂತ ಹೇಳ್ಕೊಳ್ಬೇಕು. ಯಾಕೆಂತಂದರೆ ನಮ್ಮ ದೇಹ ದೇಗುಲ ಇದ್ದಂಗೆ, ನಾವು ನಮ್ಮ ದೇಹನ ಪ್ರೀತಿಸಿಲ್ಲ, ನಾವು ನಮ್ಮನ್ನು ಪ್ರೀತಿಸಿಲ್ಲ ಅಂದರೆ ಇನ್ಯಾರನ್ನೂ ನಾವು ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ ಆ್ಯಂಡ್ ಬೇರೆಯವರು ಕೂಡ ನಮ್ಮನ್ನು ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವು ಎಷ್ಟೋ ಒಂದು ಸಂದರ್ಭದಲ್ಲಿ ಬೇರೆಯವ್ರಿಗೆ ಕಾಳಜಿ ತೋರಿಸ್ತೀವಿ ಅಥವಾ ಬೇರೆಯವ್ರಿಗೆ ಪ್ರೀತಿಯಿಂದ ಮಾತಾಡಿಸ್ತೀವಿ, ಪ್ರೀತಿಯನ್ನು ತೋರಿಸ್ತೀವಿ, ಆದರೆ ನಮಗೆ ನಾವು I love you ಅಂತ ಯಾವತ್ತೂ ಹೇಳ್ಕೊಂಡಿರಲ್ಲ. ಸೊ ಹಾಗಾಗಿ ಒಂದು ಕನ್ನಡಿಯ ಮುಂದೆ ನಿಂತ್ಕೊಳ್ತಾ ಒಂದು 2 ನಿಮಿಷಗಳ ಕಾಲ ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದ್ರಿಂದ, ನಮ್ಮನ್ನು ನಾವು ಸೆಲ್ಫ್ ಹಗ್ ಮಾಡ್ಕೊಳ್ಳೋದ್ರಿಂದ ತುಂಬ ಬದಲಾವಣೆಗಳು ಕಾಣುತ್ತೆ ಆ್ಯಂಡ್ ನಮ್ಮ ಒಂದು ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ತುಂಬ ಚೇತರಿಕೆ ಕಾಣುತ್ತೆ.
ಆ್ಯಂಡ್ ಮೂರನೇ ಟೆಕ್ನಿಕ್ ಬಂದು ಅಫರ್ಮೇಷನ್ಸ್, ಅಂದರೆ ಪಾಸಿಟಿವ್ ಅಫರ್ಮೇಷನ್, ಧನಾತ್ಮಕ ದೃಢೀಕರಣಗಳು. ಸೊ ಈ ಧನಾತ್ಮಕ ದೃಢೀಕರಣಗಳು ನಾವೇನಕ್ಕೆ ಹೇಳಬೇಕು ಅಂತ ನೀವು ಕೇಳೋದಾದರೆ, ನಮ್ಮ ಮಾತುಗಳಿಗೆ ತುಂಬಾ ಶಕ್ತಿ ಇದೆ, ನಿಮ್ಮೆಲ್ಲರಿಗೂ ಗೊತ್ತು. ಯಾಕೆಂತಂದರೆ ಎವ್ರಿಥಿಂಗ್ is energy ಅಂತ ನಾನು ಹೇಳಿದ್ದೀನಲ್ವಾ. ಸೊ ಎಲ್ಲದಕ್ಕೂ ಒಂದು ಎನರ್ಜಿ ಇರೋದ್ರಿಂದ ನಮ್ಮ ಮಾತುಗಳು ಕೂಡ ತುಂಬ ಎನರ್ಜಿ ಇರುತ್ತೆ. ಸೊ ಹಾಗಾಗಿ ನಾವೊಂದು ನೆಗೆಟಿವ್ ಆಗಿ ಮಾತಾಡೋದ್ರಿಂದ ನಮ್ಮ ಲೈಫಲ್ಲಿ ತುಂಬ ದೊಡ್ಡ ಪರಿಣಾಮ ಬೀಳ್ತವೆ. ಯಾಕಂತಂದರೆ ಉದಾಹರಣೆಗೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕಾಯಿಲೆ ಇತ್ತು, ಅಥವಾ ಏನೋ ಒಂದು ಸಂಕಷ್ಟ ಇತ್ತು ಅಂತ ಅಂದರೆ ಅದಕ್ಕೆ ಸಂಬಂಧಪಟ್ಟ ಡಾಕ್ಟರ್ ಹತ್ರ ನೀವು ಡಿಸ್ಕಸ್ ಮಾಡಬೇಕೇ ಹೊರತು ನಿಮ್ಮ ಮನೆಗೆ ಬಂದವ್ರ ಹತ್ರ ಅಥವಾ ಸಿಕ್ತವ್ರ ಹತ್ರ ನನಗೆ ಈ ಥರ ನೋವಿದೆ, ಈ ಥರ ಕಾಯಿಲೆ ಇದೆ, ನನ್ನ ಜೀವನದಲ್ಲಿ ಈ ಥರ ಸಂಕಷ್ಟ ಇದೆ ಅಂತ ಆ ನೋವನ್ನು ನೀವು ಹಂಚ್ಕೊಳ್ತಾ ಹೋದಾಗ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ಒಂದು ಭಾರ ಇಳಿಸಿದಂಥ ಸಮಾಧಾನ ಆಗುತ್ತೆ. ಸೊ ಇದು ಪದೇ ಪದೇ ನೀವು ಮಾಡೋದ್ರಿಂದ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು ಏನಂತ ತಗೊಳ್ಳುತ್ತಾ ಹೋಗುತ್ತೆ ಅಂದರೆ, ನೀವು ಆ ನೋವನ್ನು ಎಂಜಾಯ್ ಮಾಡ್ತಾ ಇದ್ದೀರಾ, ಆ ನೋವಿನಲ್ಲಿ ಸಮಾಧಾನ ಪಡ್ಕೊಳ್ತಿದ್ದೀರಾ ಅಂತ ತಗೊಳ್ತಾ ಹೋಗುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿಲ್ಲ ನಿಜ ಯಾವುದು, ಸುಳ್ಳು ಯಾವುದು ಅಂತ ಏನು ಅಂತ ಗೊತ್ತಿಲ್ಲ. ನೀವು ಯಾವುದನ್ನು ಫೀಡ್ ಮಾಡ್ತಾ ಹೋಗ್ತೀರೋ ಅದನ್ನೇ ತಗೊಳುತ್ತೆ. ಸೊ ಹಾಗಾಗಿ ನೀವು ಇನ್ನೊಬ್ಬರ ಹತ್ರ ನೀವು ನಿಮ್ಮ ವಿಚಾರಗಳನ್ನ, ನಿಮ್ಮ ನೋವನ್ನು ಹೇಳಬೇಕಾದ್ರೆ ನೀವು ಸಮಾಧಾನ ಪಡ್ಕೊಳ್ತೀರಾ ಅಂದರೆ ನಿಮ್ಮ ಮೈಂಡು ಅದನ್ನು ಕಮ್ಮಿ ಮಾಡೋದಿಲ್ಲ, ಬದಲಾಗಿ ದುಪ್ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ಜಾಸ್ತಿಯಾಗಿ ಮಾಡುತ್ತೆ. ಸೊ ಆಗ ನೀವು ಏನೇ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರು, ಏನೇ ಒಂದು ಮಾತ್ರೆ ತೊಗೊಂಡ್ರು ಕೂಡ ನೀವು ಗುಣಮುಖರಾಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಒಂದು ಬಾಡಿಗೆ, ನಮ್ಮ ಮೈಂಡಿಗೆ ನಾವು ನೋವನ್ನು ಎಂಜಾಯ್ ಮಾಡ್ತಿದ್ದೀವಿ ಅಂತ ಸಿಗ್ನಲ್ ಕಳಿಸ್ತಾ ಹೋಗ್ತೀವಿ. ಸೊ ಹಾಗಾಗಿ ಏನನ್ನು ತಗೊಂಡ್ರು ಕೂಡ ವಾಸಿಯಾಗಲ್ಲ. ಇದಕ್ಕೆ ನಾವು ನೋಸಿಬೋ ಎಫೆಕ್ಟ್ ಅಂತ ಕರಿತೀವಿ. ಇದನ್ನು ಅಮೇರಿಕಾದಲ್ಲಿ ಕೂಡ ಅಧ್ಯಯನ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಕೆಲವೊಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಇರೋರಿಗೆ, ಆ ವ್ಯಕ್ತಿಗಳಿಗೆ ಡಮ್ಮಿ ಮಾತ್ರೆಯನ್ನು ಕೊಟ್ಟು, ಅಂದರೆ ಫೇಕ್ ಮಾತ್ರೆಯನ್ನು ಕೊಟ್ಟು, ಅವರಲ್ಲಿ ಒಂದು ಹೈ BP ಇರುತ್ತೆ. ಸೊ ಅವರಿಗೆ ಈ ಒಂದು ಮೆಡಿಸಿನ್ ತುಂಬ ವರ್ಲ್ಡಲ್ಲಿ ಬೆಸ್ಟ್ ಮೆಡಿಸಿನ್ನು, ಇದನ್ನು ನೀನು ತಗೊಂಡ್ರೆ ಬೇಗ ಹುಷಾರಾಗ್ತೀಯಾ, ಇದು ಯಾರಿಗೂ ಕೊಟ್ಟಿಲ್ಲ ಅಂತ ಆ ಒಂದು ರೋಗಿಗಳಿಗೆ ಕೊಟ್ಟಾಗ ಅವ್ರಿಗೆ ಆ ಒಂದು ವಿಚಾರವನ್ನು ಪಾಸಿಟಿವ್ ಆಗಿ ತಗೊಂಡು ಆ ಮಾತ್ರೆಯನ್ನು ತಗೊಳ್ತಾ ಹೋದಾಗ, ಆ ಒಂದು ಡಮ್ಮಿ ಮಾತ್ರೆ ತಗೊಳ್ತಾ ಹೋದಾಗ ಅವರ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಕಂಡಿದೆ. ಆ್ಯಂಡ್ ಹೈ BP ಇರೋದು ಕೂಡ ನಾರ್ಮಲ್ ಆಗಿ ಬಂದಿದೆ. ಸೊ ಇದನ್ನು ನಾವು ಪ್ಲೆಸಿಬೋ ಎಫೆಕ್ಟ್ ಅಂತ ಕರಿತೀವಿ. ಯಾವಾಗ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಿಗೆ ಪಾಸಿಟಿವ್ ಥಿಂಗ್ಸ್ನ ಹೇಳ್ತಾ ಹೋಗ್ತೀವಿ, ಪಾಸಿಟಿವ್ ಥಿಂಗ್ಸ್ನ ತುಂಬ್ತಾ ಹೋಗ್ತೀವಿ, ನಮ್ಮ ಜೀವನದಲ್ಲಿ ತುಂಬ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಆರೋಗ್ಯವಾಗಿದ್ದೇನೆ, ನಾನು ತುಂಬ ಖುಷಿಯಾಗಿದ್ದೇನೆ, ಇವತ್ತು ನನ್ನ ದಿನ ತುಂಬ ಚೆನ್ನಾಗಿದೆ ಅಂತ ಪಾಸಿಟಿವ್ ಅಫರ್ಮೇಷನ್ಸ್ನ ಹೇಳೋದ್ರಿಂದ ತುಂಬ ತುಂಬ ಬದಲಾವಣೆಗಳು ಆಗ್ತಾ ಹೋಗ್ತವೆ. ಅದರಲ್ಲಿ ಒಂದು EFT technique ಬಗ್ಗೆ ನಾನು ಮಾತಾಡ್ತೀನಿ. EFT ಅಂತ ಅಂದರೆ emotional freedom technique. Emotional freedom technique ಅಂದರೆ ಇದು ಒಂದು ಟ್ಯಾಪಿಂಗ್ ಟೆಕ್ನಿಕ್. ಏನು ಧನಾತ್ಮಕ ದೃಢೀಕರಣಗಳಂತ ಹೇಳಿದ್ನಲ್ಲ, ಸೊ ಅದನ್ನು ಹೇಳ್ಕೊಳ್ತಾ ನೀವು ಟ್ಯಾಪ್ ಮಾಡುವಂಥದ್ದು. ಈ ಎರಡು ಬೆಟ್ಟಗಳನ್ನ ನಿಮ್ಮ ಒಂದು ಹಣೆಯ ಮೇಲೆ ಈ ಥರ ಟ್ಯಾಪ್ ಮಾಡ್ಕೊಳ್ತಾ ನಾನು ನನ್ನ ಒಂದು ನೆಗೆಟಿವ್ ಎಮೋಷನ್ಸ್ನ ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥದ್ದು. ಅದಾದ ಮೇಲೆ ಈ ಒಂದು ಪೊಸಿಷನಲ್ಲಿ ನೀವು ಇಲ್ಲಿ ಟ್ಯಾಪ್ ಮಾಡ್ಕೊಳ್ತಾ ನಾನು ನಕಾರಾತ್ಮಕ ಅಂಶವನ್ನು ರಿಲೀಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳುವಂಥದ್ದು. ಆಮೇಲೆ ಈ ಕಣ್ಣಿನ ಕೆಳಗಡೆ ಭಾಗದಲ್ಲಿ ಟ್ಯಾಪ್ ಮಾಡ್ಕೊಳ್ತಾ ಹೇಳುವಂಥದ್ದು. ಸೊ ಈ ಒಂದು EFT technique ಮಾಡೋದ್ರಿಂದ, ನೀವು ಒಂದು ಟ್ಯಾಪಿಂಗ್ ಮಾಡೋದ್ರಿಂದ ನಿಮ್ಮ ಒಂದು ಎಮೋಷನ್ಸ್ ಅದರ ಜೊತೆಗೆ ಧನಾತ್ಮಕ ದೃಢೀಕರಣಗಳನ್ನ ಹೇಳೋದ್ರಿಂದ ಈ ಎಮೋಷನ್ಸ್ನ ಬೇಗ ರಿಲೀಸ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ನನ್ನ ನೆಕ್ಸ್ಟ್ ಟೆಕ್ನಿಕ್ ಬಂದು ವಿಜುವಲೈಸೇಷನ್. ಎಲ್ಲರಿಗೂ ಗೊತ್ತು, ನಾವೆಲ್ಲರೂ ವಿಜುವಲೈಸ್ ಮಾಡ್ತಿರ್ತೀವಿ ಪ್ರತಿನಿತ್ಯ. ಯಾಕೆಂತಂದರೆ ನಮ್ಮ ಒಂದು ಸಬ್ಕಾನ್ಷಿಯಸ್ಸಿನ ಲ್ಯಾಂಗ್ವೇಜ್ ಬಂದು ಪಿಕ್ಚರ್ ಲ್ಯಾಂಗ್ವೇಜ್. ನಮ್ಮ ಒಂದು ಸಬ್ಕಾನ್ಷಿಯಸ್ಸಿನ ಮೈಂಡಿಗೆ ನಾವು ಏನನ್ನಾದ್ರೂ ಸೇರಿಸ್ತಾ ಇದ್ದೀವಿ, ಏನಾದರೂ ಫೀಡ್ ಮಾಡ್ತಿದ್ದೀವಿ ಅಂದರೆ ಅದು ಪಿಕ್ಚರ್ ಮೂಲಕ ತಗೊಳ್ತಾ ಹೋಗುತ್ತೆ. ಯಾಕೆಂತಂದರೆ ಹಿಂದಿನ ಒಂದು ಕಹಿ ಘಟನೆ ಅಥವಾ ಸಿಹಿ ಘಟನೆ ನೆನಪು ಮಾಡ್ಕೊಳ್ಳಿ ಅಂತ ಅಂದರೆ ಅದರ ಒಂದು ಇಮೇಜ್ ಬರುತ್ತೆ ಹೊರತು ನಿಮಗೆ ಬೇರೆ ಏನೂ ಬರಲ್ಲ. ಅಂದರೆ ಆ ಒಂದು ಸಿಚುಯೇಷನ್ ಬರ್ತಾ ಹೋಗುತ್ತಲ್ವ ನಿಮ್ಮ ತಲೆಯಲ್ಲಿ, ಅದಾದ ಮೇಲೆ ಆ ವಿಚಾರಗಳ ಆಡಿಯೋ ಬರುತ್ತಾ ಹೋಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಸಬ್ಕಾನ್ಷಿಯಸ್ಸಿನ ಮೈಂಡಿನ ಲ್ಯಾಂಗ್ವೇಜ್ ಬಂದು ಪಿಕ್ಚರ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಆರ್ಟಿಫಿಷಿಯಲ್ ಆಗಿ ನನ್ನ ಜೀವನ ತುಂಬ ಚೆನ್ನಾಗಿದೆ, ನಿಮ್ಗೆ ಏನನ್ನ ಆಗಬೇಕಾಗಿದೆ ಅಥವಾ ಆರೋಗ್ಯದಲ್ಲಿ ಏನಾದ್ರು ಆ ಸಮಸ್ಯೆ ಇದ್ದರೆ ತುಂಬ ಆರೋಗ್ಯವಾಗಿದ್ದೀರಾ, ಆರೋಗ್ಯವಾಗಿದ್ದಾಗ ನೀವೇನೆಲ್ಲ ಮಾಡ್ತಾ ಇದ್ದೀರಾ ಅಂತ ವಿಜುವಲೈಸ್ ಮಾಡ್ತಾ, ಇದು ಒಂದು 2 ನಿಮಿಷಗಳ ಕಾಲ ಮಾಡಿದ್ರೂ ಕೂಡ ಸಾಕಾಗುತ್ತೆ. ವಿಜುವಲೈಸ್ ಮಾಡೋ ಮೂಲಕ ನೀವು ಒಂದು ಆರ್ಟಿಫಿಷಿಯಲ್ ಇಮೇಜನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ತಗೊಳ್ತಾ ಹೋಗ್ತೀರಾ. ಸೊ ಯಾವಾಗ ಒಂದು ಒಳ್ಳೊಳ್ಳೆ ಇಮೇಜನ್ನು ನೀವು ಕಳಿಸ್ತಾ ಹೋಗ್ತೀರಾ, ನಿಮ್ಮ ಮನಸ್ಸಿನಲ್ಲಿ ಆ ವಿಜುವಲೈಸೇಷನ್ ಮಾಡ್ತಾ ಹೋಗ್ತೀರಾ, ಅದು ನಿಜ ಅಂತ ನಂಬಲಿಕ್ಕೆ ಶುರುವಾಗುತ್ತೆ. ಯಾಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿಲ್ಲ ನಿಜ ಯಾವುದು ಸುಳ್ಳು ಯಾವುದು ಅಂತ. ಸೊ ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಒಂದು ನಿಮ್ಮ ಜೀವನದಲ್ಲಿ ಆಗೋ ಒಂದು ಘಟನೆಗಳನ್ನ ಆಲ್ರೆಡಿ ಆಗಿದೆ ಹೇಗೆ ಫೀಲ್ ಮಾಡ್ತೀರೋ ಅದನ್ನು ಫೀಲ್ ಮಾಡ್ಕೊಳ್ತಾ ಆ ಒಂದು ಇಮೇಜಸ್ನ ನೀವು ಕಳಿಸ್ತಾ ಹೋದಾಗ ನಿಜವಾಗ್ಲೂ ಸಬ್ಕಾನ್ಷಿಯಸ್ ಮೈಂಡ್ ನಂಬ್ತಾ ಹೋಗುತ್ತೆ. ಸೊ ಯಾವಾಗ ನಂಬತ್ತೆ ಆವಾಗ ಅದಕ್ಕೆ ಬೇಕಾಗಿರೋ ಒಂದು ಕೆಮಿಕಲ್ಸ್ನ ರಿಲೀಸ್ ಮಾಡುತ್ತೆ ಆ್ಯಂಡ್ ಅದಕ್ಕೆ ಬೇಕಾಗಿರೋ ಒಂದು ಸಿಗ್ನಲ್ಸ್ನ ಕನೆಕ್ಟ್ ಮಾಡ್ಕೊಳ್ತಾ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಥಿಂಗ್ಸ್ ಹ್ಯಾಪನ್ ಆಗುತ್ತೆ ಆ್ಯಂಡ್ ಒಳ್ಳೊಳ್ಳೆ ಈವೆಂಟ್ಸ್ ಕೂಡ ನಡೀತಾ ಹೋಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ತುಂಬ ತುಂಬ ಚೇತರಿಕೆ ಕಾಣ್ತಾ ಹೋಗುತ್ತೆ. ನನ್ನ ನೆಕ್ಸ್ಟ್ ಟೆಕ್ನಿಕ್ ಬಂದು ವಿಜುವಲೈಸೇಷನಲ್ಲೇ NLP technique ಅಂತ ನಾವು ಹೇಳ್ತೀವಿ. NLP ಅಂತಂದರೆ neuro linguistic program. Neuro linguistic program ಅಂತ ಅಂದರೆ ಇದು ನಮ್ಮ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಯಾಕೆಂತಂದರೆ ನಮ್ಮ ಒಂದು ಬ್ರೈನಲ್ಲಿ 100 ಬಿಲಿಯನ್ಸ್ ಆಫ್ ನ್ಯೂರಾನ್ಸ್ ಇರುತ್ತೆ, ಎಲ್ಲವೂ ಒಂದಕ್ಕೆ ಒಂದು ಕನೆಕ್ಷನ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನಿಂದ ನಮ್ಮ ಒಂದು ಕಹಿ ಘಟನೆಗಳು ಅಥವಾ ಬೇಡದೇ ಇರೋ ನೆನಪುಗಳು, ನಕಾರಾತ್ಮಕ ಭಾವನೆಗಳು ಎಲ್ಲವೂ ಅಲ್ಲಿ ಸ್ಟಕ್ ಆಗಿರುತ್ತೆ, ಅಲ್ಲೇ ಒಂದು ನಮ್ಮ ಒಂದು ಮೆಮೊರಿಲಿ ಸೇವ್ ಆಗಿರುತ್ತೆ. ಸೊ ಇದನ್ನು ನಾವು ರಿಲೀಸ್ ಮಾಡುವಂಥದ್ದು, ಇದನ್ನು ಡೀಪರ್ ಲೆವೆಲಾಗೂ ಮಾಡ್ಬೋದು. ಆದರೆ ನಿಮ್ಮೆಲ್ಲರಿಗೂ ಇವತ್ತು ಬೇಸಿಕ್ಕಾಗಿ ಹೇಳ್ಕೊಡ್ತೀನಿ. NLP ಅಂತ ಅಂದರೆ ಅದನ್ನು ಕೂಡ ವಿಜುವಲೈಸೇಷನಲ್ಲೇ ಬರುತ್ತೆ. ಹೇಗೆ ನಾವು ಒಂದು ಕಣ್ಮುಚ್ಕೊಳ್ತಾ ಒಂದು ಧ್ಯಾನದ ಸ್ಥಿತಿಯಲ್ಲಿ ಕೂತ್ಕೊಳ್ತೀವಲ್ಲ, ಸೊ ನಮಗೆ ಅಂತ ಒಂದು ಸಮಯ ಕೊಟ್ಕೊಂಡಾಗ ಒಂದು 5 ನಿಮಿಷಗಳ ಕಾಲ ವಿಜುವಲೈಸೇಷನ್ ಮಾಡ್ತಾ ಅದರಲ್ಲಿ ನಿಮ್ಮ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸಮಸ್ಯೆಯನ್ನು ಆರಿಸ್ಕೊಳ್ತಾ, ಅಂದರೆ ನಿಮಗೆ ಭಯ ಇದೆ ಅಂತ ಅಂದರೆ ಉದಾಹರಣೆಗೆ ಆ ಭಯಕ್ಕೆ ರೇಟಿಂಗ್ಸ್ ಕೊಡಬೇಕು. 10ರಿಂದ ಅಂದರೆ 1ರಿಂದ 10ರವರೆಗೂ ರೇಟಿಂಗ್ಸ್ ಕೊಡಬೇಕು. ಎಷ್ಟು ಪ್ರಮಾಣದಲ್ಲಿದೆ, ಕಮ್ಮಿ 1 2 ಅಂತಂದರೆ ನಿಮಗೆ ಕಮ್ಮಿ ಭಯ ಇದೆ ಅಂತ, 8 9 ಅಂತ ಅಂದರೆ ತುಂಬ ಜಾಸ್ತಿ ಭಯ ಇದೆ ಅಂತ. ಸೊ ನಿಮಗೆ ಅನುಸಾರವಾಗಿ ಹೇಗೆ ನಿಮಗೆ ಆ ಒಂದು ರೇಟಿಂಗ್ಸ್ ಕೊಡಲಿಕ್ಕೆ ಬರುತ್ತೋ, ಸೊ ಆ ಒಂದು ರೇಟಿಂಗ್ಸ್ನ ನೀವು ಕಣ್ಮುಚ್ಕೊಳ್ತಾ ಫಿಕ್ಸ್ ಮಾಡ್ಕೊಂಡು ನಿಮ್ಮ ಮುಂದೆ ಒಂದು ಪರದೆ ಇದೆ, ಬಿಳಿಯ ಪರದೆ ಇದೆ, ಆ ಒಂದು ಪರದೆ ಮೇಲೆ ಆ ರೇಟಿಂಗ್ಸ್ನ ಹಾಕ್ತಾ ಇದ್ದೀನಿ ಅಂತ ವಿಜುವಲೈಸ್ ಮಾಡೋದು. ಸೊ ಆವಾಗ ಆ ಒಂದು ರೇಟಿಂಗ್ಸ್ನ ಹಾಕಿ ಜಸ್ಟ್ ನಿಮ್ಮ ಒಂದು ಉಸಿರಾಟವನ್ನು ಗಮನಿಸುತ್ತಾ ನೀವು ನಿಮ್ಮ ಒಂದು ಎಮೋಷನ್ಸ್ನ ಆ ಒಂದು ಬಿಳಿಯ ಪರದೆ ಮೇಲೆ ಒಂದೊಂದಾಗಿ, ಅಂದರೆ ನೀವು ಒಂದು ತಲೆಯಿಂದ ಹಿಡಿದು ಕಾಲಿನವರೆಗೂ ಆ ಒಂದು ಎಮೋಷನ್ಸ್ ಎಲ್ಲೆಲ್ಲಿ ಸ್ಟಕ್ ಆಗಿರುತ್ತಲ್ಲ, ಸೆಟಲ್ ಡೌನ್ ಆಗಿರುತ್ತಲ್ಲ, ಆ ಎಮೋಷನ್ಸ್ನ ನೀವು ಆ ಪರದೆಯಲ್ಲಿ ಹಾಕ್ತಾ ಇರೋ ರೀತಿ ವಿಜುವಲೈಸ್ ಮಾಡೋದು. ಸೊ ಇದನ್ನು ಒಂದಿನದಲ್ಲೇ ಮಾಡಿದ್ರೆ ಆಗೋದಿಲ್ಲ, ಸತತವಾಗಿ ಒಂದಷ್ಟು ದಿನಗಳ ಕಾಲ ಮಾಡಿದಾಗ ನಿಜವಾಗ್ಲೂ ನಮ್ಮಲ್ಲಿರೋ ಒಂದು ಭಯ ತುಂಬಾ ಕಮ್ಮಿ ಆಗುತ್ತೆ. ಯಾಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಬಿಟ್ಟಿರುತ್ತೆ ಆ ಒಂದು ನ್ಯೂರಾನ್ಸ್ಗಳ ಶಕ್ತಿಯಿಂದ. ಸೊ ಹಾಗಾಗಿ ಆ ಒಂದು ಭಯನ ನೀವು ರಿಲೀಸ್ ಮಾಡಿದಾಗ ನಿಜವಾಗ್ಲೂ ನೀವು ಆ ಒಂದು ಭಯ ಇಲ್ಲದೆ ಇರೋ ಥರ ಫೀಲ್ ಮಾಡ್ತಾ ಹೋಗ್ತೀರಾ. ಸೊ ಇದನ್ನು ಸತತವಾಗಿ ಒಂದಷ್ಟು ದಿನಗಳ ಕಾಲ ಮಾಡಬೇಕು, ಆವಾಗ ನಿಮಗೆ ರಿಸಲ್ಟ್ ಕಾಣ್ತಾ ಹೋಗುತ್ತೆ. ಆ್ಯಂಡ್ ನಿಮ್ಮ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅಷ್ಟೇ, ನಿಮ್ಮ ಉದಾಹರಣೆಗೆ ಹೊಟ್ಟೆಯ ಸಮಸ್ಯೆ ಇತ್ತು ಅಂತಂದರೆ ಆ ಹೊಟ್ಟೆಯನ್ನು ವಿಜುವಲೈಸ್ ಮಾಡ್ಕೊಳ್ತಾ ಅಲ್ಲಿರೋ ಒಂದು ಕಾಯಿಲೆನ ನೀವು ಆ ಪರದೆ ಮೇಲೆ ಹಾಕ್ತಾ ಇರೋ ರೀತಿ ಕಲ್ಪನೆ ಮಾಡಿಕೊಂಡಾಗ ಡೆಫಿನೆಟ್ಲಿ ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟೆಕ್ನಿಕ್. ಸೊ ಹಾಗಾಗಿ ಈ ಒಂದು ಇಷ್ಟು ಟೆಕ್ನಿಕ್ಸ್ಗಳನ್ನ ನೀವು ಸತತವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಬಂದಾಗ ನಿಜವಾಗ್ಲೂ ತುಂಬ ದೊಡ್ಡ ರೀತಿಯಲ್ಲಿ ನೀವು ಚೇಂಜಸ್ನ ಕಾಣ್ಬೋದು ನಿಮ್ಮ ಲೈಫಲ್ಲಿ. ಯಾಕೆಂತಂದರೆ ಒಂದಿನದಲ್ಲಿ ಯಾವುದೂ ಈ ಒಂದು ಕೆಲಸಗಳು ಆಗೋದಿಲ್ಲ. ಸೊ ಯಾವತ್ತಾದರೂ ಒಂದಿನದಲ್ಲೇ ನಿಮಗೆ ಖಂಡಿತವಾಗ್ಲೂ ಮಿರಾಕಲ್ ಹ್ಯಾಪನ್ ಆಗುತ್ತೆ ನಮ್ಮ ಲೈಫಲ್ಲಿ. ಸೊ ಹಾಗಾಗಿ ಇದರ ಜೊತೆಗೆ ಧ್ಯಾನ ಕೂಡ ತುಂಬ ಇಂಪಾರ್ಟೆಂಟ್. ಒಂದು 5 ನಿಮಿಷಗಳ ಕಾಲ ಧ್ಯಾನ ಮಾಡೋದ್ರಿಂದ, ಒಂದು 15 ನಿಮಿಷಗಳ ಕಾಲ ವ್ಯಾಯಾಮ ಮಾಡೋದ್ರಿಂದ ಇವೆಲ್ಲವೂ ನಮ್ಮ ಜೊತೆಗೆ ಬೂಸ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಇನ್ನಷ್ಟು ನಿಮಗೆ ವಿಚಾರಗಳು, ಇನ್ನಷ್ಟು ಒಂದು EFT ಟೆಕ್ನಿಕ್ಗಳ ಬಗ್ಗೆ, NLP ಟೆಕ್ನಿಕ್ಗಳ ಬಗ್ಗೆ ನಿಮಗೆ ಬೇಕಂತಲ್ಲಿ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ನಮಸ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.